ರಾಮನೂರು ಅಯೋಧ್ಯೆಯಲ್ಲಿ ಬರದ ಸಿದ್ಧತೆ ಆರಂಭವಾಗಿದೆ. ಜನವರಿ ಇಪ್ಪತ್ತ ಎರಡರಂದು ದಿವ್ಯ ದೇಗುಲ ಲೋಕಾರ್ಪಣೆ ಆಗಲಿದೆ. ಮಧುವಣ ಗಿತ್ತಿಯಂತೆ ಸಿಂಗಾರಗೊಂಡಿದೆ ರಾಮ ಜನ್ಮಭೂಮಿ. ರಾಮ ಮಂದಿರದ ಧರ್ಮಪಥದಲ್ಲಿ ಇಪ್ಪತ್ತು ಸೂರ್ಯ ಸ್ತಂಭಗಳ ಅನಾವರಣ ಆಗಿರುವಂಥದ್ದು. ಜೊತೆಗೆ ಆರುನೂರ ಹದಿಮೂರು ಕೆಜಿ ತೂಕದ ಬೃಹತ್ ಗಂಟೆ ಮೇಲೆ ಶ್ರೀರಾಮ್ ಬರಹ ಕೂಡ ಇರುವಂಥದ್ದು. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಲೋಕಾರ್ಪಣೆಗೆ ದಿನಗಣನೆ ಆರಂಭವಾಗಿರುವಂಥದ್ದು. ಐನೂರು ವರ್ಷಗಳ ಇತಿಹಾಸ ಇರುವಂತಹ ಐನೂರು ವರ್ಷಗಳ ಹೋರಾಟಕ್ಕೆ ಜನವರಿ ಇಪ್ಪತ್ತ ಎರಡರಂದು ಐನೂರು ವರ್ಷಗಳ ಕನಸು ನನಸಾಗಲಿದೆ. ವಿಶ್ವದಾದ್ಯಂತ ಇರುವಂತಹ ಕೋಟ್ಯಾನುಕೋಟಿ ರಾಮ ಭಕ್ತರ ಕನಸು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ. ಆ ಕನಸು ಜನವರಿ ಇಪ್ಪತ್ತ ಎರಡು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ನನಸಾಗಲಿದೆ. ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆ ಆರಂಭವಾಗಿದೆ. ಮಧುವಣ ಗಿತ್ತಿಯಂತೆ ಅಯೋಧ್ಯ ಸಿದ್ಧವಾಗಿರುವಂಥದ್ದು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರ. ಇದು ಧರ್ಮಪಥ. ಇದು ಅಯೋಧ್ಯೆಗೆ ಎಂಟ್ರಿ ಕೊಡ್ತಿದ್ದಂತೆ ರಾಮ ಮಂದಿರಕ್ಕೆ ಹೋಗ್ತಾ ಇರುವ ರೋಡ್ನ ಇದು ಇದು ಧರ್ಮಪಥ. ಇದು ಇದರ ಎರಡೂ ಕಡೆ ಕೂಡ ಇರುವಂಥದ್ದು ಸೂರ್ಯ ಸ್ತಂಭಗಳು. ಇವು ಹತ್ತು ಸೂರ್ಯ ಸ್ತಂಭಗಳಿರುವಂಥದ್ದು ಎರಡೂ ಕಡೆ ಕೂಡ. ಒಟ್ಟಾರೆಯಾಗಿ ಎರಡು ಸೂರ್ಯ ಸ್ತಂಭಗಳಿದ್ರೆ ಇಡೀ ಅಯೋಧ್ಯೆಯಲ್ಲಿ ಈಗ ರಾಮನಾಮ ಸ್ಮರಣೆ ಆಗ್ತಾ ಇದೆ. ಎಲ್ಲೆಲ್ಲೂ ಕೂಡ ಸಿದ್ಧತೆ ಶುರುವಾಗಿರುವಂಥದ್ದು. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ ಅಯೋಧ್ಯೆ ಯಾವ ರೀತಿಯಾಗಿ ಸಿದ್ಧತೆ ಆರಂಭಿಸಿದೆ ಅಂತ. ಈಗ ಗಮನಿಸ್ತಾ ಇರುವಂಥದ್ದು ಇದು ಆರ್ನೂರ ಹದಿಮೂರು ಕೆಜಿ ಇರುವಂತಹ ಬೃಹತ್ತಾದಂತಹ ಗಂಟೆ ಇದು. ಇದರ ಮೇಲೆ ಜೈ ಶ್ರೀರಾಮ್ ಅಂತ ಬರೆದಿರುವಂಥದ್ದು. ಇದು ತಮಿಳುನಾಡಿನಿಂದ ಬಂದಿರುವಂಥದ್ದು ಅಯೋಧ್ಯೆಗೆ. ಇಪ್ಪತ್ತ ಎರಡನೇ ತಾರೀಕು ರಾಮಲಲ್ಲಾ ದೇವರಿಗೆ ಪ್ರತಿ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ಮತ್ತೊಂದು ಕಡೆ ಈ ಗಂಟೆಯನ್ನ ಮಂದಿರದ ಮುಂಭಾಗದಲ್ಲಿ ಅಳವಡಿಸಲಾಗುತ್ತೆ. ಬರೋಬ್ಬರಿ ಆರ್ನೂರ ಹದಿಮೂರು ಕೆಜಿ ಇರುವಂಥದ್ದು ತಮಿಳುನಾಡಿನಿಂದ ಬಂದಿರುವಂಥದ್ದು. ತಮಿಳುನಾಡಿನಲ್ಲಿರುವಂತಹ ರಾಮ ಭಕ್ತರು ಕೊಟ್ಟಿರುವಂತಹ ಗಂಟೆ ಇದಾಗಿರುವಂಥದ್ದು. ಈಗಾಗಲೇ ಅಯೋಧ್ಯೆ ಕೂಡ ತಲುಪಿರುವಂಥದ್ದು. ವಿಶೇಷ ಪೂಜೆಯನ್ನು ಸಲ್ಲಿಸಲಾಗ್ತಾ ಇದೆ ಈ ಗಂಟೆಗೆ. ಈ ದೃಶ್ಯಾವಳಿಯನ್ನ ನೋಡ್ತಾ ಇರುವಂಥದ್ದು ರೈಲ್ವೆ ಸ್ಟೇಷನ್ ಇದು. ಈಗಾಗಲೇ ಏರ್ಪೋರ್ಟ್ ಅನ್ನ ಅಯೋಧ್ಯೆಯಲ್ಲಿರುವಂತಹ ಏರ್ಪೋರ್ಟ್ ಕೂಡ ಹೊಸದಾಗಿ ನಿರ್ಮಾಣವಾಗುತ್ತಾ ಏರ್ಪೋರ್ಟ್ ಅನ್ನ ಕೂಡ ನೋಡ್ತಾ ಇದ್ದೀರಾ. ಏರ್ಪೋರ್ಟ್ ಇವತ್ತು ಉದ್ಘಾಟನೆ ಆಗುತ್ತೆ. ಅದರ ದೃಶ್ಯಾವಳಿಗಳು ಸಂಪೂರ್ಣವಾಗಿ ರಾಮ ಮಂದಿರ ಯಾವ ರೀತಿ ಇರುತ್ತೋ ಅದೇ ರೀತಿಯಾಗಿ ಅಯೋಧ್ಯೆಯಲ್ಲಿರುವಂತಹ ಏರ್ಪೋರ್ಟ್ ಅನ್ನ ರೆಡಿ ಮಾಡಿರುವಂಥದ್ದು.
ರಾಮ ಮಂದಿರದಲ್ಲಿ ಯಾವ ರೀತಿಯ ಶಿಲ್ಪಕಲೆ ಇರುತ್ತೋ ಅದೇ ರೀತಿಯಾಗಿ ಏರ್ಪೋರ್ಟ್ನ ಸಿದ್ಧತೆ ಮಾಡಿರುವಂಥದ್ದು. ಮತ್ತೊಂದು ಕಡೆ ರೈಲ್ವೆ ಸ್ಟೇಷನ್ ಅಯೋಧ್ಯ ಧಾಮ ಅಂತ ಹೆಸರಿಟ್ಟಿದ್ದಾರೆ ಈಗಾಗಲೇ ರೈಲ್ವೆ ಸ್ಟೇಷನ್ಗೆ. ಇದು ಕೂಡ ಎಲ್ಲ ರೀತಿಯಾಗಿ ಸಿದ್ಧತೆ ಆಗಿರುವಂಥದ್ದು. ಇವತ್ತು ಉದ್ಘಾಟನೆ ಕೂಡ ಆಗುತ್ತೆ.